Guys, today we are coming to birthdayparty. ನೋಡಿ ಗೈಸ್, ನಮ್ಮ ಚಾನೆಲ್, YouTube channel subscribe, okay?
ನೋಡಿ
Please subscribe, subscribe please channel subscribe. ಅಕ್ಕ ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಏನ್ ಮಾಡ್ಬೇಕು? ಏನಿಲ್ಲ.
Hey guys, welcome back to our YouTube channel Crazy Sisters Tej and Deeksha.
Hey guys, welcome back to our YouTube channel Crazy Sisters Teju and Deeksha. ಇವತ್ತು ಬಂದ್ಬಿಟ್ಟು ನಾವು ಟೂ ಮಿನಿಟ್ಸಲ್ಲಿ, ಟೂ ಮಿನಿಟ್ಸ್ ಅಲ್ಲ, ಒನ್ ಮಿನಿಟ್ಸಲ್ಲಿ ರೆಡಿ ಆಗಿದ್ದೀವಿ ನಾವು. ಯಾಕಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಪಕ್ಕದ ಮನೆಯವರು, ನಾನೇನಕ್ಕೆ ಅಪಾರ್ಟ್ಮೆಂಟ್ ಅಂತ ಹೇಳಿದ್ದು ಅಂತ ಅಂದರೆ ಮನೆ ಅಂತ ಮನೆ ನೆಕ್ಸ್ಟ್ ಮನೆ ಆಗೋಗುತ್ತೆ. ಅದಕ್ಕೆ ನಮ್ಮ ಅಪಾರ್ಟ್ಮೆಂಟಲ್ಲಿರೋ ನೆಕ್ಸ್ಟ್ ಮನೆ ಪಾಪುದು ಬರ್ಡೇ,
ಮಮ್ಮಿ ಅಪಾರ್ಟ್ಮೆಂಟ್ ಅಂತ ಮಮ್ಮಿ. ಸೊ ಈ ಕಡೆ ಪಕ್ಕದ ಮನೆ
ಪಾಪು ನೆಕ್ಸ್ಟ್ ಮನೆ ಲೆಫ್ಟ್ ಸೈಡ್ ಅವರು ಪಾಪುದು ಒಂದು ಫಸ್ಟ್ ಇಯರ್ ಬರ್ಡೇ.
ರಿಷಿಕಾ.
ಹಾಂ, ರಿಷಿಕಾ.
ಆ್ಯಕ್ಚುಲಿ ಈ ಕಡೆ ರಿಷಿತಾ ಅಂತ ಒಂದು ಪಾಪು.
ಅಲ್ಲ, ಬೇರೆನೋ.
ಏ ಫಸ್ಟ್ ಇದ್ದಿದ್ದು ಕಣೆ.
ಹಾಂ,
ರಿಷಿತಾ ಅಂತ ಇದ್ಲು. ಆ್ಯಂಡ್ ಅವ್ರ ತಮ್ಮ ಕೆತ್ತ ಒಂದ್ಸತಿ ವೀಡಿಯೋಲಿ ತೋರಿಸಿದ್ದೆ, ಇವ್ರದ್ದು ತೋರಿಸಿದ್ದಿಲ್ಲ.
ನೆಕ್ಸ್ಟು ರಿಷಿಕಾ ಅಂತ.
ಬಟ್ ನಾವು ಯಾವಾಗೂ ಆಟ ಆಡ್ತಾ ಇರ್ತೀವಿ ಆ ಮಗು ಜೊತೆ.
ಹಾಂ, ಈ ಪಾಪು ಹೆಸರು ರಿಷಿಕಾ ಅಂತ. ಆಮೇಲೆ ಇನ್ನೊಂದು ಪಾಪು ಇದೆ ಹೆಸರು ಹೆಸರು ಸರಿಯಾಗಿ ಗೊತ್ತಿಲ್ಲ, ಆದರೆ ಕಾ ಅಂತಾನೆ ಲಾಸ್ಟಲ್ಲಿ ಎಂಡ್ ಆಗುತ್ತೆ.
ಸಿಗಿ ಆಗ್ತದೆ.
ಹೌದು, ಫ್ಯಾನ್ ಹಿಡ್ಕೊತಾರೆ.
ಸೊ ಅವ್ರು ಇವಾಗ ತಾನೇ ಕರೆದ್ರು ಸಡನ್ ಇರೇ ಮಂಗೆ ಮಾತಾಡೋಕ್ಕೆ ಬಿಡಲ್ಲ. ಸೊ ಅವ್ರು ಇವಾಗ ತಾನೇ ಕರೆದ್ರು ಸಡನ್ನಾಗಿ ಆ್ಯಂಡ್ ಸಡನ್ನಾಗಿ ರೆಡಿ ಆದ್ರಿ.
ನಾವು ಸಡನ್ ಆಗಿ ಗಿಫ್ಟ್ ಎಲ್ಲ ಇಲ್ಲ, ಅದಕ್ಕೆ ನಾವು ಕೆಳಗಡೆ ಅಲ್ಲೆಲ್ಲಾದ್ರೂ ಹುಡುಕ್ಬಿಟ್ಟು ಗಿಫ್ಟ್ ತಗೋಣ ಅಂತ.
ಗಿಫ್ಟ್ ಇಲ್ವಲ್ಲ, ಸೊ ಅದಕ್ಕೆ ಫಸ್ಟ್ ಇಯರ್ ಪಾಪು ಬರ್ಡೇ ಏನಾದರೂ ಗಿಫ್ಟ್ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಅಂಗಡಿ ಇದೆ ಬ್ಯಾಂಗಲ್ ಸ್ಟೋರ್ ಥರ, ಅಲ್ಲಿ ಹೋಗ್ಬಿಟ್ಟು ಯಾವುದಾದ್ರೂ ಗಿಫ್ಟ್ ಸಿಗುತ್ತಾ ಅಂತ ನೋಡೋಣ. ಆ್ಯಂಡ್ ಹೋಗ್ಬಿಟ್ಟು ಆ ಬರ್ಡೇ ಅಲ್ಲಿ ಮಾಡ್ತಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ಮಾಡ್ತೀವಿ, ಎಲ್ಲ ತೋರಿಸ್ತೀವಿ.
ಸೊ ಬನ್ನಿ ಹೋಗೋಣ,
ಬನ್ನಿ ಹೋಗೋಣ.
ಬಾಯ್.
ಸೊ ಗೈಸ್, ಪ್ಲ್ಯಾನ್ ಚೇಂಜ್ ಆಗಿದೆ. ಇಲ್ಲೇ ಅಂದರೆ ಏನಷ್ಟು ಆಟ ಸಾಮಾನೆಲ್ಲ ಇಲ್ಲ. ಸೊ ಅದಕ್ಕೆ ಮೈ ಸಿಟಿ ಗಿಫ್ಟ್ ಅಂತ ನಾವು ಅಲ್ಲೇ ಗಿಫ್ಟ್ಸ್ ತೊಗೊಳಕ್ಕೆ ಹೋಗೋದು. ಸೊ ಅಲ್ಲಿ ಹೋಗೋಣ.
ನನ್ನ ಬರ್ಡೇಗೂ ಅಲ್ಲೇ ತಗೊಂಡಿದ್ದೆ ಆ ಬಾಟಲು.
ಸ್ವಲ್ಪ ದೂರ ಇದೆ, ಬಟ್ ಸ್ಟಿಲ್ ಹೋಗೋಣ ಬನ್ನಿ.
ಗೈಸ್, ಮೈ ಸಿಟಿ ಗಿಫ್ಟ್ ಅದು ಎಲ್ಲಿರೋದು ಅಂತ ಅಂದ್ರೆ ಇಲ್ಲಿ ಮೆಟ್ರೋ ಇದೆ ತಾನೇ, ಇಂದಿರಾನಗರ್ ಮೆಟ್ರೋ, ಅಲ್ಲೇ ಅದೇ ಸಡೆ ರೋಡಲ್ಲಿ ಮೈ ಸಿಟಿ ಗಿಫ್ಟ್ ಇರುತ್ತೆ. ನಾವೆಲ್ಲರಿಗೂ ಫ್ರೀ ಪ್ರಮೋಷನ್ ಮಾಡ್ಬಿಡ್ತೀವಿ ಗಾಯ್ಸ್. ಎಲ್ಲ ಎಲ್ಲೋದ್ರೂ ಹಿಂಗೆ ಇಲ್ಲಿದೆ ಹಿಂಗಾಗಿದೆ, ಅದನ್ನ ಪ್ರಮೋಷನ್ ತರಾನೇ ಹೇಳ್ಬಿಡ್ತೀವಿ, ಆದ್ರೆ ಪ್ರಮೋಷನ್ ಅಲ್ಲ ಅದು. ಪಾರ್ಕಿಂಗ್ ಅಲ್ಟ್ರಾ ಪ್ರೋಮ್ಯಾಕ್ಸ್. ಯಪ್ಪ, ಏನಕ್ಕ ಇದು, ಹಂಗ್ ಹಂಗ್ ತಾನೇ ಹಾಕ್ಬೇಕು.
ಪಾರ್ಕಿಂಗ್ ಬರಲ್ಲ ಆ ಕಡೆ
ಎಲ್ಲೋ ಹೋಗಿ ಎಲ್ಲೋ ಪಾರ್ಕ್ ಮಾಡ್ತಾವಳಿ ಅಕ್ಕ ಇವಾಗ. ಗೈಸ್, ನೋ ಟೈಮ್ ಆದ್ರೂ ವ್ಲಾಗ್ ಮಾಡ್ತಿದೀವಿ ನಾವು, ಬೇಗ ಹೋಗ್ಬೇಕು ಇವಾಗ.
ಕೇಕ್ ಕೇಕ್ ಕಟ್ ಮಾಡಿಬಿಟ್ರೆ ವ್ಲಾಗ್ ಮಾಡಕ್ಕೆ ಏನಿರಲ್ಲ, ಜಲ್ದಿ ಜಲ್ದಿ.
ಇರು, ಕಮ್ let's go run.
ಅದೇ ಅದೇ ಗಿಫ್ಟ್ ತಗೊಂಡ್ಬಿಡೋಣ ಅಲ್ಲ, ಸುಮ್ಮನೆ ಹುಡುಕಕ್ಕೆ ಲೇಟ್ ಆಗುತ್ತೆ.
ಹೌದು, ನಾನು ಏನು ಮಾಡ್ತಿದ್ದೆ ಅಕ್ಕ ಮಾತಾಡುವಾಗೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಈ ಬಾರ್ಬಿ ಡಾಲ್ ಎಷ್ಟು ಕ್ಯೂಟ್ ಆಗಿದೆ.
ವಾವ್, ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಕಾರ್ಸ್ ಎಲ್ಲ. ನಂಗೆ ತುಂಬ ಇಷ್ಟ ಕಾರ್ ಅಂದ್ರೆ ಮರ್ಸಿಡೀಸ್. ಗಾಯ್ಸ್ ಇದು ನೋಡಿ ಗಾಯ್ಸ್, ಫ್ಯಾನ್ ಇದು ಎಲ್ಲೋಯ್ತು? ಹಾಂ ನೋಡಿ ಫ್ಯಾನ್. ಸೊ ಗಾಯ್ಸ್ ಇದು ತೊಗೊಂಡಿದ್ದೀವಿ ನಾವು. ಗಾಯ್ಸ್ ಈ ಸಾಫ್ಟ್ ಟಾಯ್ಸ್ ಎಷ್ಟು ಕ್ಯೂಟ್ ಆಗೈತಿ. Oh my god, look at this cute. ಅಕ್ಕ ನಂಗೆ ಬೇಕಕ್ಕ ಇದು ನೋಡಿದ್ದು. ನೀನೇ wow, dream coming true. Deeksha cover ಹುಡುಕ್ತಾ ಇದ್ದಾಳೆ. ಏ ಚೆನ್ನಾಗಿ
ಡೋರೆಮಾನ್ ಡೋರೆಮಾನ್. ಹ್ಮ್ ತೋರಿಸಿದ್ದಾಯ್ತು ಮತ್ತೆ ಎಷ್ಟು ಸಲ ತೋರಿಸಿ. Specs watch watch watch.
ತಗೊಂಡ್ ಗಾಯ್ಸ್ ತಗೊಂಡಿದೀವಿ.
ವೇಸ್ಟ್
ಶಟ್ ಅಪ್.
ನಾನು ಈಸ್ಕೊಂಡ್ಬಿಟ್ಟು thank you ಅಂತೆಲ್ಲ ಹೇಳ್ದೆ.
ಅದನ್ನ ವ್ಲಾಗ್ ಮಾಡಿಲ್ಲ ಅಂತ ಅಳ್ತಾಳೆ. ಬರ್ಬೇಡಿ.
ಡೋರೆಮಾನ್
ತಗೊಂಡಿದ್ವಿ ತಾನೇ ತೋರಿಸಿದ್ದಾನೆ. ಬರುವಾಗ ಇಲ್ಲಿ ರೆಡ್ ರೆಡ್ ಲೈಟ್ ಇದ್ರೂ ಹಂಗೆ ತೂರ್ ಬಿಟ್ಟಿದ್ದಾಳೆ ಈ ಅಕ್ಕ. ಲೆಫ್ಟ್ ತಗೊಂಡ್ಬಿಟ್ಟಿದ್ದಾಳೆ.
ಏ ಏನ್ ಗೊತ್ತಾ, ನಾನಲ್ಲ ಅವ್ರು ಹಾರ ನೋಡಿದ್ರು,
ಆಮೇಲೆ ಯಾರೋ ಹಾರನ್ ನೋಡಿದ್ರು ಅಂತ ಅಲ್ಲಿ
ನನ್ಗೇನ್ ಗೊತ್ತಿತ್ತು ಅಲ್ಲಿ ಇದಿಲ್ಲ ಅಂತ ಅಂದ್ಬಿಟ್ಟು.
ರೆಡ್ ಲೈಟ್ ಇತ್ತು ಅಂದ್ಬಿಟ್ಟು ಹಿಂಗ್ ಮಾಡ್ಬಿಡ್ತಾರೆ.
ಗಾಯ್ಸ್ ಇಲ್ಲಿ ವ್ಲಾಗೇ ಮಾಡಲ್ಲ.
ಹಿಂಗ್ ಮಾಡಿಲ್ಲ ಹಂಗ್ ಮಾಡಿಲ್ಲ ಅಂತ ಹೇಳ್ತೀಯ.
ಸೋಂಬೇರಿ ಅಂದ್ರೆ ಸೋಂಬೇರಿ ಅಂಡ್ ಬರೀ ಶೈ ಪಡ್ತಾ ಇರ.
ನಾನು ತೆಗೆದ್ರೇನು ನೀನು ಇದು ಮಾಡ್ತೀಯ. ಎಲ್ಲಿದ್ದಾರೆ? ಅಲ್ಲಿದ್ದಾರೆ. barbie cake. ಆಂಟಿ ಆಂಟಿ ಹಾಯ್ ಮಾಡಿ. ಹಾಯ್. ಎಲ್ಲಿ ರಿಷಿಕಾ?
ಇಲ್ಲಿ
ಅಲ್ಲಿದ್ದಾಳಲ್ಲ.
ए ऋषिका
ರಿಷಿಕಾ, ರಿಷಿಕಾ
ज्योति देखा था यहाँ देखा
ಅವಳು ಫೋನ್ ನೋಡ್ತಾ ಇದ್ದಾಳೆ.
ಪಾರೆ
Rishika hi, happy birthday, happy birthday.
ಚಾಬಿ ಫಸ್ತಾ ಇಲ್ಲ ದಿದಿಲೆ ಬಲ ಅವಳು ಫೋನ್ ನೋಡಕ್ಕವಳು.
ನನ್ನ ಹತ್ರನೇ ಇದೆ ಇಲ್ಲಿ ನೋಡಿ.
ತಮ್ಮಿ ಖಡೂಸ್ ತಮ್ಮಿ ಬಾಜಿ ತಮ್ಮಿ ನಾ ಜಿಕೋ ಖಡೂಸ್
ಇಸ್ಕೊ ಗೈಸ್ ಬರ್ಡೇ ಅಂತ ಹಿಂಗಿದ್ದಾಳೆ, ಇಲ್ಲಾಂದ್ರೆ ಬರ್ತಾಳೆ.
ಅಬ್ರೆ ಅಬ್ರೆ ಫೋನ್ ಮಾ.
ಇಲ್ಲಿ ಫೋನ್ ಹಾಯ್ ಮಾಡು.
ಇಲ್ಲಿ ನೋಡಿ ಇಲ್ಲಿ.
ಹಾಯ್. ಕಿತ್ತಬಾರ್ದು, ಬಂದ್ಬಿಡುತ್ತೆ ಅದು. ಕಿತ್ತತಾಳೆ. ರಿಷಿಕಾ ಫೈನಲಿ ಹತ್ರ ಬಂದು ಕಷ್ಟಪಟ್ಟು ಇಸ್ಕೊಂಡಿದ್ದು ಫೋನ್ ಕೊಟ್ಬಿಟ್ಟು ಆಮೇಲೆ ಫೋನ್ ವಾಪಸ್ ಇಸ್ಕೊಂಡು ಏನೋ ಹಂಗಲ್ಲ, ಆಮೇಲೆ ಕೊಡ್ತೀವಿ ಆಮೇಲೆ ಕೊಡ್ತೀವಿ ಆಮೇಲೆ ಕೊಡ್ತೀವಿ. ಆ ಒಂದ್ ರೂಪಾಯಿ ಕಾಯಿನ್ಸ್ ಇಲ್ಲ ಗೈಸ್ ಮಕ್ಳಿಗೆಲ್ಲ ಸ್ಪೆಕ್ಸ್ ಏನಕ್ಕೆ ಇಷ್ಟ? ನೋ ರಿಷಿಕಾ ನೋ. ಅಂಕಿತಾ ಅಂಕಿತಾ. ಏನಾಯ್ತು? ಓ ಅಂತದ. ಅಡಿಗೆ. ಹಾಯ್.
ಹಾಯ್.
ಇವನ್ ಪ್ರತೀಕು. ನಿನ್ನ ಹೆಸರು?
ಅನ್ಮೋಲ್.
ನಿನ್ನ ಹೆಸರು?
ರಾಹುಲ್.
ಎಷ್ಟೊಂದು ಜನ ಮಕ್ಳಿದ್ದಾರೆ ಎಲ್ಲರೂ.
ಯೋ ಯೋ.
ನೋಡ್ತೀಯಾ ವಿಡಿಯೋಸ್ ನಮ್ದು?
ನಾನು ಫ್ಯಾನ್ ಅನ್ನಲ್ಲ.
ಆ?
Happy birthday.
ಅವಳೇ ಕಟ್ ಮಾಡ್ತಿದ್ದಾಳೆ. ಅವನೇ ತಿಂತಿದ್ದಾನ.
ಇಡೀ ನಾವು ಸೈಡ.
ಅವನು ಅಲ್ಲಿಂದ ಯೂಟ್ಯೂಬ್ ಅಂತಿದ್ದಾನೆ. ಹಾಯ್ ಮಾಡು.
Hi. Bye, tata, see you later, good bye. Please subscribe, subscribe please channel, subscribe, subscribe my channel.
ಇವಾಗ ಇಲ್ಲಿ ಕೇಕ್ ಅಂತೂ ಆ ವಿಡಿಯೋನು.
Spider-Man वाला दे दीदी. दीदी स्पाइडरमैन वाला दे दीदी.
ಚಿಂಕಿ.
लाइक कीजिए, सब्सक्राइब कीजिए.
ಆಯ್ತಾ?
Subscribe channel.
ಹ್ಮ್.
Like, subscribe, like, subscribe,
ಆಯ್ತಾಯ್ತು, ಆಯ್ತು ಆಯ್ತು ಅಂಕಲ್.
Crazy Sisters.
ಅವ್ರು ಬಿಡ್ತಾನೆ ಇಲ್ಲ.
ಅವನು ಮೊಬೈಲ್ ಅಲ್ಲಿ ನೋಡ್ಬಿಟ್ಟು ಮೊನ್ನೆಯಿಂದ ಇಟ್ಕೊಂಡಿದ್ದಾನೆ. ಅಮ್ಮ ನಮ್ಮ ಮನೆ ಪಕ್ಕದಲ್ಲಿ ಅಕ್ಕ ಇದ್ದ ಅಕ್ಕಂದಿರ್ ಇಬ್ರು ಯೂಟ್ಯೂಬ್ ಮಾಡ್ತಿ ಯೂಟ್ಯೂಬ್ ಚಾನಲ್ ಇದೆ ಅಮ್ಮ ಅಂತ.
ಹೌದಾ? ಹಾ ಆಂಟಿ ತೋರ್ಸು.
Hi guys.
ಏ.
Hi guys, today we are coming to birthdayparty.
ಆಮೇಲೆ
ಟೈಪ್ ಮಾಡಿ. ಇದ್ದಾರೆ ರೈ. C R
ನೀನ್ ಇಸ್ಕೊಂಡೆ ತಾನೇ ಮಾಡು.
Crazy
C R A Z Y
S T A S I T E R.
S I S E
ರುಕ್ರೆ ರೇ ಇವ್ರಾ ಮಾಡಲ್ಲ.
ಹಾ ಅದೇ ಅದೇ ಮಾಡು.
ಲೈಕ್ ಸಬ್ಸ್ಕ್ರೈಬ್ ಏ ಲೈಕ್ ಲೈಕ್ ಕರ್ರೆ ರೇ.
ಆಯ್ತಾ ಅಕ್ಕ?
ಹಾ ನಮ್ಮ ಅಕ್ಕಗೆಲ್ಲ ನೋಡಿ ನೋಡಿ ಗೈಸ್ ನಮ್ಮ ಅಕ್ಕ ಚಾನಲ್.
ನೋಡಿ YouTube channel subscribe okay.
ಏ ರುಕ್ರೆ ರುಕ್ರೆ ಮಜಾ ಕೊಡಕ್ಕ.
ಈಗ
Okay, bye guys.
ಹ್ಮ್ Bye.
Bye guys.
Bye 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 bye.
Tata, see you. Bye bye YouTuber ಅಕ್ಕ.
ಬಾಯ್.
ಬಾಯ್ ಯೂಟ್ಯೂಬರ್ ಅಕ್ಕ.
ಕೊಡು ತಗೋತೀನು.
ಟೇಕ್ ಇಟ್ ಗೈಸ್. ನಾನು ನನ್ನ ವಿಡಿಯೋ ನೋಡಿ ಏಯ್ಟೀನ್ ಏಯ್ಟೀನ್ ಗೈಸ್ ಇಜ್ಜತ್ ಇಜ್ಜತ್.
ಸಾಕು ಸಾಕು. ಯಾಕೆ?
ನೋಡಿದ್ರೆ ಏನೋ ಅನ್ಕೊಂತಾರೆ birthdaypartyಗೆ ಬಂದಿದ್ದಾರೆ.
ಹ್ಞೂ birthdaypartyಗೆ ಬಂದಿರೋದಲ್ವಾ?
ಹೌದಾ?
पड़ाकी।
ನಂಗೆ ಗೊತ್ತಿದ್ದಿಲ್ಲ.
ಅವ್ನ್ ವಿಡಿಯೋ ನೋಡ್ತಿದಾರೆ ನೋಡು ಆಲ್ರೆಡಿ.
अरे दीदी इधर भी ना आया रे।
ಹಾ?
किधर बोलो दीदी आया है?
ಹಾ.
ವಿಡಿಯೋ ನೋಡ್ತಿದಾನೆ ಆಲ್ರೆಡಿ.
हाँ उधर ही भाई।
ತೋರ್ಸು ಅವ್ನ.
क्या बोला? हाँ धूप नली और दो दिन हम लोग उधर ही था।
ನೋಡಿ ಗೈಸ್.
धूप नली आया है ये।
See we are coming to birthdayparty.
ಅಕ್ಕ ಧೂಪ್ನಲ್ಲಿ ಹೋಗಿದ್ದೀರಾ ನೀವು?
ಅಕ್ಕ ಲೈಕ್ ಅಕ್ಕ ನಿಮ್ಮ ಹೆಸರು ಏನಕ್ಕ?
ಎಲ್ಲಾ ಕಡೆ ಹೋಗ್ ಬಂದಿದೀನಿ. ತೇಜು.
ತೇಜ್. ನಿಮ್ಮ ಹೆಸರು ಅಕ್ಕ?
ದೀಕ್ಷಾ.
ನಿನ್ನ ಹೆಸರು?
ಅನ್ಮೋಲ್.
ನಿನ್ನ ಹೆಸರು?
ಶ್ರೇಯನ್.
दिखा रे।
ನನ್ನ ಹೆಸರು ರಾಹುಲ್.
दिखा रे मैं करूंगा इधर से।
ಹುಷಾರು ಹುಷಾರು.
ನಿನ್ನ ಹೆಸರೇನು?
ಏಯ್ ಶ್ರೇಯನ್.
ನಿನ್ನ ಹೆಸರೇನು? ನಿನ್ನ ಹೆಸರೇನು? ಅಯ್ಯ ನಿನ್ನ ಹೆಸರೇನು?
ರಾಹುಲ್.
ನಿನ್ನ ಹೆಸರೇನು?
ಪ್ರತೀಕ್ ಹಾಯ್.
तेरा नाम क्या? निकल ले रे।
हाय हाय याद रख इधर मुन्ना रे ए पूरा चले जाएंगा। Yo guys.
This is Himal going phone taken.
ಅಕ್ಕ ಬಿಗ್ ಫ್ಯಾನ್.
ಅವನೇ ಹೇಳ್ಸಿ ಮಾಡಿಸ್ತಿದ್ದಾನೆ.
अनमोल मेरो फोन कहाँ नि?
ಬಾಯ್.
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 So sad guys. So sad. Bye.
ಅಕ್ಕ ಲಿಫನ್ ಅಕ್ಕ ಲಿಫನ್
ನೀನೇ ಜಾಸ್ತಿ ಓವರ್ ಆಗಿ ಮಾಡ್ತಿರೋದಲ್ಲ
ಹೌದೌದು
ನೋಡಿ.
ಆದ್ರೆ ಅಕ್ಕ ನಮ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಏನ್ ಮಾಡ್ಬೇಕು? ಏನಿಲ್ಲ. Guys, see guys.
Gift ಹೌದು.
Birthday girl. ಓಯ್ ನಂಗ್ ಗಾಳಿ
ಆಂಟಿ ಕರಿ ಕರಿ ಡಿಕೋ. Bye aunty, bye.
Bye.
Guys, ಏನ್ ಡಿಕ್ಕು ನಿಂಗೆ ಫ್ಯಾನ್ಸು? ಈ ನಮ್ಗೆ ಫ್ಯಾನ್ಸು ಯಪ್ಪ ದೇವ್ರೆ. ನಾವು ಹೋಗೋಣ ಅನ್ಕೊಂಡ್ವಿ, ಇವಾಗ ಜ್ಯೂಸ್ ಕುಡ್ದ್ಬಿಟ್ಟು
ಬಿಟ್ರಟ.
Thank you.
Bye. Bye ಗಾ. Bye guys. Bye guys.
So guys, ಇವಾಗ ಬಂದ್ಬಿಟ್ಟು ನಾವು ಜ್ಯೂಸ್ ಕುಡ್ದಿದ್ದಾಯ್ತು, ಮನೆಗೆ ಹೋಗ್ಬೇಕು, ಇನ್ನ ಟೈಮ್ ಐತೆ. ನಾನ್ ಮಾತಾಡ್ತಿದ್ರೆ ಹೆಂಗ್ ಗುರಾಯಿಸ್ಕೊಂಡು ನೋಡ್ತಿದ್ದಾನೆ. ಆಯ್ತಾ?
Bye. Bye ಮುಖಿ. ನೋಡಿ ಗೈಸ್, ನೋಡಿ ಗೈಸ್, ಅಕ್ಕ ಮಿ- ನೋಡಿ ಕಾ ಅಕ್ಕ.
ಆಯ್ತು. ಅಕ್ಕ ಅಂತ ಕರಿಬೇಡ.
ಓ ಯೂಟ್ಯೂಬರಾ?
ಅಯ್ಯೋ, ಏನೋ ಅಂತ ಕರಿಬೇಡ.
ನಿಮ್ಮ ಹೆಸರು ಏನಕ್ಕ? ದೀಕ್ಷಾ. ನಾನು ನಿಮ್ಮನ್ನ ಸೆವೆನ್ ನಾನು ನಿಜ ಅಂತಿದ್ದೀನಿ, ನಿಮ್ಮನೆ ಎಲ್ಕ
ಬಾಯ್. ಏ, ಅವನ್ ಮನೆ ಪಕ್ ಇವನ್ ಮನೆ ಪಕ್ಕದಲ್ಲೇನೆ.
ದೇಶ.
ಅವ್ನು ನೋಡಿದ್ ನಾನು ಬೀಳ್ತಾರೆ ಅನ್ಕೊಂಡೆ. ಬಾಯ್ ಪ್ರತೀಕ್.
ಬಾಯ್ ಬಾಯ್.
ಗಾಯ್ಸ್, ನಂಗೆ ನಗು ಸ್ಟಾಪ್ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟು ಏನು ಅಂತಾರೆ, ಅಷ್ಟು ಲೈಕ್ ಫನ್ ಮಾಡ್ಕೊಂಡಿದ್ವಿ. ಗಾಯ್ಸ್, ಇವಾಗ ಮಮ್ಮಿಗೆ ಹೇಳ್ಬೇಕು ಎಲ್ಲ ಸ್ಟೋರಿ, ಎಲ್ಲ ಸ್ಟೋರಿ ಮಮ್ಮಿಗೆ ಹೇಳ್ಬೇಕು.
ಹಾ, ಸೊ ಕಂಟಿನ್ಯೂಡ್ ಇದು.
ಮಲ್ ನಮ್ಮ ಮಮ್ಮಿ ಮಲ್ಗೆ ಬಿಟ್ಟಿದ್ದಾರೆ.
ಮಮ್ಮಿ, ವಾಟ್ ಹ್ಯಾಪೆಂಡ್ ಇವ್ನು?
ಆಯ್ತಾ birthday?
ಹೇಳ್ಬೇಡ ಹೇಳ್ಬೇಡ, ವ್ಲಾಗ್ ನೋಡು ಮಮ್ಮಿ.
ನಾನು ವ್ಲಾಗ್ ನೋಡ್ಬೇಕಾ? ಆಯ್ತಾ ಬರ್ತ್ಡೇ?
ಓ ಆಯ್ತು. ಎಲ್ಲ ನಮ್ಗೆ ಎಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಗೊತ್ತಾ?
ಯಾಕೆ ಸಬ್ಸ್ಕ್ರೈಬರ್ ಮಾಡಿದ್ರ
ಸಬ್ಸ್ಕ್ರೈಬರ್ ಆದ್ರ ನೀವು ಸಬ್ಸ್ಕ್ರೈಬರ್
ಎಷ್ಟು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರು ಒಂದು ಸ್ವಲ್ಪ ಜನ.
ಹಾಂ
ಎಷ್ಟು ಖುಷಿಯಾಗಿ ಓ
ವಿಡಿಯೋ ಮಾಡಿದ್ರಾ ಹೋಗಿ
ಯೂಟ್ಯೂಬರ್ ಅಕ್ಕ ಯೂಟ್ಯೂಬರ್ ಅಕ್ಕ
ಫುಲ್ಲು ಏನೋ ದೊಡ್ಡ ಸೆಲೆಬ್ರಿಟಿ ಅನ್ನೋ ಥರ ಎಲ್ಲರೂ ಬಂದು ಅಕ್ಕ ಅಕ್ಕ ಬನ್ನಿ ಕೂತ್ಕೊಳ್ಳಿ ಅಂತ ಏನೇನೋ ಎಲ್ಲ ಹೇಳ್ತಾ ಇದ್ರು.
ಯೂಟ್ಯೂಬರ್ ಅಕ್ಕನ ಹಾಂ ಹಾಂ ಅವ್ರದ್ದೆಲ್ಲ ತೆಗ್ದ ವಿಡಿಯೋ?
ಹ್ಮ್ ಅವರೇ ವ್ಲಾಗ್ ಮಾಡಿದ್ದಾರೆ.
ಹಾಂ
ಆಮೇಲೆ ಐಫೋನ್ ನೋಡ್ಬಿಟ್ಟು ಐಫೋನ್ ಅಕ್ಕ ಐಫೋನ್ ಅಕ್ಕ ಅಂತ ನನ್ನ ಥರ ಮಾಡ್ತಿದ್ರು.
ಹಾಂ
ಕೊಡಿಲಿ ನಾನು ಫಸ್ಟ್ ಟೈಮ್ ಇಟ್ಕೊಂಡು
ನಾನು ಫಸ್ಟ್ ಎಲ್ಲ ಐಫೋನ್ಗೆ ಹೆಂಗೆ ಮಾಡ್ತಿದ್ನೋ ಆ ಥರ ಮಾಡ್ತಿದ್ರು. ಅದಕ್ಕೆ ನಾನು ಫೋನೇ ಕೊಟ್ಬಿಟ್ಟೆ, ಏನಾದ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವರೇ ವ್ಲಾಗ್ ಮಾಡಿ ಏನೇನೋ ವಿಡಿಯೋ ಎಲ್ಲ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫುಲ್ ಖುಷಿ ಆಗ್ಬಿಟ್ರು, ನಮಗೂ ಫುಲ್ ಖುಷಿ
ಹ್ಞೂ
ಯೂಟ್ಯೂಬಲ್ಲಿ ಹಾಕಿ ಯೂಟ್ಯೂಬಲ್ಲಿ ಹಾಕಿ
ಆಗ್ಬಿಡ್ತು. ಯೂಟ್ಯೂಬಲ್ಲಿ ಹಾಕಿ ಓ ಯೂಟ್ಯೂಬಲ್ಲಿ ಹಾಕಿ ಅಂತೆಲ್ಲ ಹೇಳ್ತಿದ್ರು.
ಯೂಟ್ಯೂಬಲ್ಲ ಅವರೆಲ್ಲ ಬರ್ಬೇಕಂತ ಯೂಟ್ಯೂಬಲ್ಲಿ ಹಾಂ ಹೋಗ್ಲಿ ಬಿಡು ಏನು ಮಾ ಏನು ಹಾಕ್ಕೊಂಡಿದ್ದೆ ರಿಷಿಕಾ ಡ್ರೆಸ್ಸು?
Pink colour.
ಹ್ಞೂ ಆನಿಯನ್ ಪಿಂಕ್ ಫ್ರಾಕ್ ಚೆನ್ನಾಗಿತ್ತು.
ಫ್ರಾಕಾ ಹೌದಾ
Onion pink, what is this new colours?
White colour ಅಂತ.
ಅದೊಂಥರ ವೈಲೆಟಿಶ್ ಚೆನ್ನಾಗಿತ್ತು.
ಪಿಂಕಿಶ್.
ಹ್ಞೂ
ಆಮೇಲೆ ಎಲ್ಲರೂ ಇದ್ದರು. ಆಮೇಲೆ ನಾನ್ ವೆಜ್ ಏನೋ ಮಾಡಿದರು. ಗೀ ರೈಸ್ ಆ್ಯಕ್ಚುಲಿ ತಿಂತೀಯಾ ಅಂದರೆ ಬೇಡ ಅಂದ್ಲು.
ಅದಕ್ಕೆ
ಹ್ಞೂ ಹೌದಾ
ಸರಿ ಅಂತ ಬಂದ್ಬಿಟ್ವಿ. ಕೇಕ್ ಮತ್ತು ಖೀರ್ ಕೊಟ್ಟಿದ್ರು, ತಿನ್ಕೊಂಡು ಬಂದ್ವಿ.
ಪಾಯಸ
ಹ್ಞೂ
ಪಾಯಸ ಅನ್ನ ಅಕ್ಕಿ ಖೀರ್.
ಅಯ್ಯೋ
ಗೀ ರೈಸ್ ತಿನ್ಬೇಕಾಗಿತ್ತು ತಾನೆ?
ಎಲ್ಲ ಗೀ ರೈಸ್ ತಿನ್ನೆ ಅಂತ ಇವಳು ಬೇಡ ಅಂದ್ಲು ಸರಿ ಅಂತ ಬಂದ್ಬಿಟ್ವಿ.
ಹೌದಾ ಓಕೆ.
ಅಷ್ಟೇ ಗಾಯ್ಸ್, ಫುಲ್ ಖುಷಿ ಆಗೋಯ್ತು ನನಗೆ ದೀಕ್ಷಾಗೆ ಇವತ್ತು. ಯಾಕಂದರೆ ಫಸ್ಟ್ ಟೈಮ್ ಈ ಥರ ಯಾರೋ ಒಬ್ಬರೋ ಇಬ್ಬರೋ ಯಾರೋ ಸಿಕ್ಕಿದ್ರು ಸಬ್ಸ್ಕ್ರೈಬರ್ ಅಂತ.
ಹ್ಞೂ
ಬಟ್ ಇಷ್ಟೊಂದು ಎಕ್ಸೈಟ್ಮೆಂಟ್ ಇವರೇ ತೋರಿಸಿದ್ದು
ಒಬ್ರ ಇಬ್ರ ಇವಾಗ ಸಿಕ್ಕಿರೋ ನಂಗೆ ಎಷ್ಟು ಜನ ಮಾತಾಡ್ಸ್ತಾರೆ ಗೊತ್ತಾ ಸ್ಕೂಲಲ್ಲಿ.
ಇರು ಕೇಳಿಸ್ತಾ? ದೀಕ್ಷಾಗ್ ಸ್ಕೂಲಲ್ಲಿ ಎಷ್ಟೊಂದು ಜನ ಸಿಗ್ತಾರಂತೆ, ಆಮೇಲೆ ಹೇಳ್ತಾರಂತೆ ಸಬ್ಸ್ಕ್ರೈಬರ್ ಅಂತ. ಸೊ ಅದನ್ನು ವೀಡಿಯೋ ಮಾಡೋಕ್ಕಾಗಲ್ಲ, ಬಟ್ ಇದನ್ನು ಕ್ಯಾಪ್ಚರ್ ಮಾಡಿದ್ದೀವಿ. ಫುಲ್ ಖುಷಿ ಆಯಿತು ಗಾಯ್ಸ್
ಫುಲ್ ಒಂದು ವಿಡಿಯೋನೇ ಆಗೋಯ್ತು ಅದ್ರ ಬಗ್ಗೆ.
ಹ್ಞೂ ಫುಲ್ ಖುಷಿ ಆಗೋಯ್ತು ನಮಗೆ. ನಮಗೂ ಇವಾಗ ಅನಿಸ್ತದೆ wow wow we are also YouTuber ಅಂತ ಅನಿಸ್ತಿದೆ ಇವಾಗ.
ಬಿಂದಾಸ್ ಕಾವ್ಯನಾ
ಫುಲ್ ಖುಷಿ ಆಗೋಯ್ತು. ಎಲ್ಲಿ ಅಕ್ಕ ರೀ ಮನೆ ಅಂತೆಲ್ಲ ಕೇಳ್ತಾ ಇದ್ರು.
ಹ್ಞೂ ಈಚೆನೆ ಹೋಗಲ್ವಲ್ಲ ಅದಕ್ಕೆ ಮೇಲೆಲ್ಲ ಗೊತ್ತಾಗಲ್ಲ
ಆಲ್ರೆಡಿ ವಿಡಿಯೋ ಎಲ್ಲ ನೋಡ್ತಾಯಿದ್ರು. ದೊಮ್ಳೂರ್ಗೆ ಹೋಗಿದ್ರಾ ಅಂತೆಲ್ಲ ಕೇಳ್ತಾ ಇದ್ರು. ಆಲ್ರೆಡಿ ವಿಡಿಯೋ ನೋಡ್ತಿದಾರೆಲ್ಲ ಕುತ್ಕೊಂಡು.
ಹೌದಾ
ಅಲ್ಲಿ ಬರ್ಡೇ ಮಾಡೋದು ಬಿಟ್ಟು ಪಾಪ ರಿಷಿತಾ ರಿಷಿಕಾ ಬರ್ಡೇ ಬಿಟ್ಟು ನಮ್ಮ ಯೂಟ್ಯೂಬ್ದೇ ಕತೆ ನಡೀತಿತ್ತಲ್ಲಿ.
ಹಾಂ ಹ್ಞೂ.
ಗಾಯ್ಸ್, ಈ ವಿಡಿಯೋ ಇಷ್ಟೇನೆ.
ಹೇಗಾಯ್ತು ಅನ್ನೋಕಂದೆ
ಸಡನ್ ಆಗಿ ಪ್ಲ್ಯಾನ್ ಮಾಡಿ, ಪ್ಲ್ಯಾನ್ ಎಲ್ಲ ಮಾಡಿಲ್ಲ ಸಡನ್ ಆಗಿ ಹಂಗೆ ಸುಮ್ಮನೆ ಹಂಗೆ ಆಡ್ದ್ವಿ ಮಾಡೋದ ಬೇಡವಾ ಅಂತಾನೆ ಅಂದ್ಕೊಂಡಿದ್ವಿ.
ಪ್ಲಾನ್ ಎಲ್ಲ ಸುಮ್ಮನೆ ಹೋಗಿದ್ದು. ಆ,
ಆಮೇಲೆ ಮಾಡೋಣ, ಹೆಂಗಿದ್ರು ಬೇರೆ ಬೇರೆ ವಿಡಿಯೋ ಇಲ್ಲ ಅಂದ್ಬಿಟ್ಟು ಮಾಡಿದ್ವಿ.
ಮಾಡಿದ ಒಳ್ಳೇದಾಯ್ತು
ಬಟ್ ತುಂಬ ಒಳ್ಳೇದಾಯ್ತು, ಯಾಕಂದ್ರೆ ಅಷ್ಟು ಖುಷಿ ಆಯಿತು ನಮಗೆ. ಸೊ ಎಲ್ಲರೂ
ನಾವೇ ಆ್ಯಕ್ಚುಲಿ ನಾವು ಜಾಸ್ತಿ ಏನು ಮಾಡಿಲ್ಲ, ಗಿಫ್ಟ್ ತೊಗೊಳೋದು ಮಾತ್ರ ನಾವು ಮಾಡಿದ್ದು, ಮಿಕ್ಕಿದ್ದೆಲ್ಲ ಅವರೇ
ಅವರೇ ವ್ಲಾಗ್ ಮಾಡಿದ್ರು ಆ್ಯಕ್ಚುಲಿ. ಸೊ ಎಲ್ಲರಿಗೂ ಥ್ಯಾಂಕ್ ಯು ಎಲ್ಲರೂ ಹೀಗೆ ಥರ ವೀಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ಹೇಳು.
ಅಷ್ಟೇ.
ಅಲ್ಲಿ ಹೊಡಿಬೇಕು ಕಾಯಿಸಿ ಅವ್ರಿಗೆ. ಸರಿಯಾಗಿ ವ್ಲಾಗ್ ಮಾಡಲ್ಲ, ಸರಿಯಾಗಿ ಮಾತಾಡಲ್ಲ. ಓಕೆ, ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
Don't forget to like, share, comment and subscribe. Keep waiting till our next vlog.
keep waiting till next vlog bye.
Bye.